ಶಾಂತಪುರ.
ಹೌದು,
ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷರು ಡಿ ಪಿ ಕೆ ಪರಮೇಶ್ ಅಂತ ಸರ್.
ನಮಸ್ಕಾರ, ಹೇಳಿ.
ಆ ಲೆಟ್ರ್ ಕಳಿಸ್ತೀವಿ, ನಮ್ಗೊಂದು ಕಾಪಿ ಅಂದ್ರೆ ಕಾಪಿನೂ ಬರಲಿಲ್ಲ, ಜಿಲ್ಲಾಧಿಕಾರಿ ಕಚೇರಿಯಿಂದನೂ ಮನವಿ ಬಂದಿಲ್ಲ, ಯಾವುದು ನಮಗೂ ಲೆಟ್ರ್ ಬಂದಿಲ್ಲ.
ಯಾವಾಗ ಕೊಟ್ಟಿದ್ರಿ ನೀವು?
ನಾವು ಮೈಸೂರು ಅರಮನೆಗೆ ಸಂಬಂಧಪಟ್ಟಂಗೆ ನೀವೇ ಕರೆ ಮಾಡಿ ಮಾತಾಡಿದ್ರಿ ನೋಡಿ.
ಹಾಂ, ಅರಮನೆಗೆ ಸಂಬಂಧಪಟ್ಟದ್ದು.
ಹಾ, ಸುಬ್ರಹ್ಮಣ್ಯಂ ಅವ್ರಿಗೆ ಸಂಬಂಧಪಟ್ಟಂಗೆ ನೀವೇ ಮಾತಾಡಿದ್ರಿ ಯಾರು?
ಹಾಂ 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 ಅಯ್ಯೋ, ನಾವು ಅದು ಕಳಿಸಾಯ್ತು ಆವಾಗಲೇ ಡಿ ಸಿಗೆ.
ಹಾ, ಮತ್ತೆ ನಮ್ಗೆ ಜಿಲ್ಲಾ ನೀವು ನೀವು ನಮ್ಗೊಂದು ಕಾಪಿ ಕಳ್ಸೇ ಇಲ್ಲ.
ಈಗ ಈಗ ಆ ಕಂಪ್ಲೇಂಟ್ಗೆ ನಾವು ಕಾಪಿ ಕಳಿಸಲ್ಲ, ನೀವು ತಪ್ಪು ತಿಳ್ಕೊಬೇಡಿ.
ಹಾ ಹಾ
ಯಾರೇ ಕಂಪ್ಲೇಂಟ್ ಹಾಕಿದ್ರು ಕಂಪ್ಲೇಂಟ್ನವ್ರಿಗೆ ನಾವು ಕಾಪಿ ಕಳಿಸಲ್ಲ, ಸಂಬಂಧಪಟ್ಟವ್ರಿಗೆ ಹಾಕ್ಬಿಡ್ತೀವಿ.
ಹಾ ಹಾ
ಅದೆಲ್ಲ ಒಂದು ಕಾಪಿ ಜೆರಾಕ್ಸ್ ಮಾಡಿ ಇಟ್ಟಿದ್ದು ಕಳಿಸಿರೋದಕ್ಕೆ, ಬಂದಾಗ ತೆಗೆಸ್ಕೊಡ್ತೀವಿ, ಈ ಕಡೆ ಬಂದಾಗ ತೆಗ್ದುಕೊಡ್ತೀವಿ.
ಹಾ
ಅದು ಕನ್ ಕಂಪ್ಯೂಟ್ರಲ್ಲಿ ಇರ್ತದೆ. ಕಂಪ್ಲೇಂಟ್ಗೆ ಕಳಿಸಲ್ಲ ನಾವು.
ಅಲ್ಲ, ನಾವು ಎಲ್ಲಾ ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ದಾರಿಗೆ ಮೊದಲು ಬರ್ಬೇಕಾಗಿರೋದು ಏನಾಗಿದೆ, ಯಾವ ಯಥಾಸ್ಥಿತಿ ಹೇಳಿ
ಹಾಂ, ಇಲ್ಲ, ಇಲ್ಲಿ ಕಂಪ್ಲೇಂಟ್ ನಮ್ಮ ಮೇಲಧಿಕಾರಿಗಳು ಕಂಪ್ಲೇಂಟ್ಗೆ ಕಾಪಿ ಹಾಕಬೇಡಿ ಅಂತ ಹೇಳಿದ್ದಾರೆ. ಹಂಗೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ನೀವು ನಮ್ಮ ಮೇಲಧಿಕಾರಿಗೆ ಬಂದು ಕೇಳಿ ಯಾಕೆ ಹಾಕಿಲ್ಲ ಅಂತ ಅವ್ರು ಹೇಳ್ತಾರೆ.
ಸರ. ಮೇಲಧಿಕಾರಿಗಳಿಗೆ ನಾವು ಮೈಸೂರಿಂದ ದೂರ್ ಕೊಡೋದು ಅಲ್ಲದೆ ಮೈಸೂರಿಂದ ಬೆಂಗಳೂರಿಗೆ ಬಂದು ನಮ್ಮ ಕೆಲಸ ಬದುಕೆಲ್ಲ ಬಿಟ್ಟು ನಾವು ಬೆಂಗಳೂರು ಬರಕ್ಕಾಗತ್ತೆ ಸರ್? ನೀವ್ ಹೇಳಿ.
ಇದಕ್ಕೆ ಕಾಪಿ ಇಟ್ಟಿರ್ತೀವಿ, ಬಂದು ಅದನ್ನ ಪ್ರೋಸೆಸ್ ಮಾಡಿ ನಿಮಗೆ ಅದು ಏನು ಹೇಳಲೇ ಇಲ್ಲ ನೀವು.
ಮೊದ್ಲು ಕಳಿಸ್ಬೇಕ ಅಲ್ಲ, ಕಂಪ್ಲೇಂಟ್ ಕಂಪ್ಲೇಂಟ್ದಾರರಿಗೆ ಮೊದ್ಲು ಕೊಡ್ಬೇಕಾಗಿರೋದು ಕಂಪ್ಲೇಂಟ್ದಾರರಿಗೆ ಮನವಿ, ಈ ತರ ಕಾನೂನು ಕ್ರಮ ತಗೊಂಡಿದೀವಿ, ಈ ರೀತಿ ಪ್ರೊಸೆಸ್ ಅಲ್ಲಿ ಇದೆ, ಈ ಹಂತದಲ್ಲಿ ಇದೆ ಅಂತ ಕಳಿಸ್ಬೇಕಾಗಿರೋದು ಮೊದ್ಲು ನಮಗೆ ಕಂಪ್ಲೇಂಟ್ದಾರರಿಗೆ.
ಹೌದಾ? ಇಲ್ಲ, ಈಗ ಯಾವ ಕಂಪ್ಲೇಂಟ್ಗೂ ಇಲ್ಲಿ ತನಕ ನಾವು ಪಾರ್ಟಿ ಕಾಪಿ ಹಾಕಿಲ್ಲ. ಬೇಕಾದರೆ ಒಂದು ಆಗ ಬಂದಾಗ ಹಾಕಿಸ್ಕೊಂಡು ಹೋಗಿ ಹಾಕ್ಕೊಡ್ತೀವಿ.
ಮತ್ತೆ ಫೋನ್ ಮಾಡಿ ನೀವೇ ಹೇಳಿದಿರಿ, ಫೋನ್ ಮಾಡಿ ನಿಮ್ಗೊಂದು ಕಾಪಿ ಕಳಿಸ್ತೀವಿ ಅಂತ ನೀವೇ ಹೇಳಿದ್ರಿ ನನಗೆ.
ಇಲ್ಲ, ನಾವು ಕ ಜೆರಾಕ್ಸ್ ಮಾಡಿಸಿ ಇಟ್ಕೊಂಡೆ ಅದನ್ನು ನಿಮ್ಗೆ ಕಳಿಸ್ಬೇಕು ಅಂತ. ಅವಾಗ ಯಾರೋ ಬರ್ತಾರೆ, ಯಾರೋ ತಗೊಂಡು ಹೋಗ್ತಾರೆ ಅಂತ ಹೇಳಿದ್ರು, ಕಳಿಸಿಲ್ಲ.
ಸರ್ ಯಾರು ಬರ್ತಾರೆ ಸರ್? ಈಗ ನಾನು ನಮ್ಮ ಮೈಸೂರಿಂದ ನಾನು ರಿಜಿಸ್ಟರ್ ಪೋಸ್ಟ್ ಮಾಡಿರೋದು ಅದು.
ಹ್ಞೂ
ನಾವ್ ಹೆಂಗ್ ಸರ್ ಬೆಂಗಳೂರಿಗೆ ಬರಕಾಯ್ತಿದೆ? ಯಾರು ತಲೆ ಇದೆ ಸರ್? ಆ ಮೇಲ್ಪಟ್ಟ ಅಧಿಕಾರಿಗಳಿಗೆ ಹೊಟ್ಟೆಗೆ ಅನ್ನ ತಿಂತಾರ ಮಣ್ಣು ತಿಂತಾರ ಸರ್ ಅವರು? ಯಾರು ಸರ್ ಅವರು ಆ ಥರ ಹೇಳಿರೋದು?
ಈಗ ನಮ್ಗೆ ಗೊತ್ತಿರಂಗೆ ಕಂಪ್ಲೇಂಟ್ಗೆ ಈಗ ದಿನಾ ಒಂದು ಹತ್ತು ಕಂಪ್ಲೇಂಟ್ ಬರ್ತವೆ, ಕಂಪ್ಲೇಂಟ್ಗೆ ಹಾಕಕ್ಕೆ ಹೋಗಬೇಡಿ ಅಂತ ಹೇಳಿದರು.
ಹಾ
ಅದರಿಂದ ಹಾಕಿಲ್ಲ.
ಹಾ
ಸುಬ್ರಹ್ಮಣ್ಯ ಮೇಲೆ ಕ್ರಮ ತಗೊಳ್ಳಿ ಅಂತ ಡಿ ಸಿ ಎಷ್ಟು ಸರಿ ಕಳಿಸಿದ್ರು ಏನೂ ತಗೊಳ್ಳಲ್ಲ. ಅದರಿಂದ ಏನು ಮಾ ಏನು ಮಾಡ್ತೀವಿ? ತಗೊಳ್ಳದೆ ಅವರೇ ತಗೊಳ್ಳಿಲ್ವೇ?
ಸರ್ ಇದೆ ಸರ್, ಇದೆ ನೋಡಿ ಸರ್, ಜಿಲ್ಲಾಧಿಕಾರಿಗಳು ತಗೊಂಡಿಲ್ಲ ಅಂತ ನೀವೇ ಹೇಳ್ತೀರಿ ಬಾಯ್ಬಿಟ್ಟು.
ಹ್ಞೂ,
ಈಗ ಮೇಲ್ಪಟ್ಟ ಅಧಿಕಾರಿಗಳು ಕಂಪ್ಲೇಂಟ್ದಾರ್ಗೆ ಲೆಟರ್ ಕಳಿಸ್ಬೇಡಿ ಅಂತ ಅಂದ್ಮೇಲೆ ಎಂತ ಅವಿವೇಕಿ ಅಧಿಕಾರಿ ಅವರು?
ಹೌದು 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 ಹೌದು.
ಮೇಲ್ಪಟ್ಟ ಅಧಿಕಾರಿಗಳು ಹೊಟ್ಟೆಗೆ ಅನ್ನ ತಿಂತಾರ ಮಣ್ಣು ತಿಂತಾರ
ಅದಕ್ಕೆ ಹೇಳೋಣ, ನಿಮ್ಮ ನೀವೇನು ಹೇಳ್ತೀರಾ ಅದನ್ನು ಹೇಳ್ತೀವಿ ಬಿಡಿ ಬಂದಾಗ. ರಜೆ ಇದೆ.
ಹೇಳಿ. ಅಲ್ಲ, ನಾವು ಈಗ ಎಷ್ಟು ಸತಿ ಅಂತ ನಾವು ಫೋನ್ ಮಾಡೋದು ನಿಮ್ಗೆ? ಇದು ಈಗ ನಾವು ಏಳೆಂಟು ದಿನ ಫೋನ್ ಮಾಡಿದೆ, ಹುಷಾರಿಲ್ವಂತೆ ಅವ್ರಿಗೆ, ರಜಾ ರಜದಲ್ಲಿದ್ದಾರೆ ಅಂತ ಹೇಳಿದ್ರು ಲೇಡೀಸು.
ಹೌದು. ಯಾರು ರಜೆ ಇದೆ? ಯಾರು ಅಂದವರು?
ಮೇಡಮ್ ಮೇಡಮ್ ಅವ್ರು ಹೇಳಿದ್ರು ಅವ್ರು ರಜದಲ್ಲಿದ್ದಾರೆ
ಏ, ನಾವು ರಜಾನೇ ಹಾಕಿಲ್ಲ, ಬಂದು ಅಟೆಂಡೆನ್ಸ್ ನೋಡಿ ಬಂದು.
ನೋಡಿ ಮತ್ತೆ ಹಿಂಗಾದ್ರೆ ಹೆಂಗೆ ಸರ್ ವಿಧಾನಸೌಧದಲ್ಲಿ ಈ ರೀತಿ ಕಳ್ಳರವರಲ್ಲ
ಯಾರು ಸುಮ್ಮನೆ ಏನೋ ಹೇಳ್ತಾರೆ, ಏನು ಮಾಡ್ತೀರಾ, ಎಲ್ಲ ಹಂಗೆ ಇದ್ದಾರೆ ಇಲ್ಲಿ.
ಸರ್? ವಿಧಾನಸೌಧದಲ್ಲಿ ಹಿಂಗ್ ಕಳ್ಳರವ್ರೆ ಅಂದ್ರೆ ಹಿಂಗ್ ಹೆಂಗೆ ಸರ್ ನೆಮ್ಮದು, ಹೆಂಗೆ ಸರ್ ಪಾರದರ್ಶಕ ಆಡಳಿತ?
ಎಲ್ಲ ಎಲ್ಲ ಕಡೆ ಇದ್ದಾರೆ, ಎಲ್ಲ ಕಡೆ ಕಳ್ಳರು ಇರ್ತಾರೆ. ಇದು ಯಾಕೆ ಏನು ಮಾಡ್ತೀರಾ ಅದಕ್ಕೆ?
ಇವ್ರ ಮನೆ ಹಾಳಾಗ, ಇವ್ರ ಮನೆ ಕುಟ್ಟಾಗ, ಇವ್ರ ಮನೆ ದೀಪ ತುಂಬುವಾಗ ನಾವ್ ಏನ್ ಸರ್ ಮಾಡದ?
ಅದೆಲ್ಲ ಜೆರಾಕ್ಸ್ ಮಾಡಿಸಿಟ್ಟಿದ್ದೆ ಅದನ್ನು ನಾನು ನೋಡ್ತೀನಿ.
ಹಂಗಾರೆ ಹೋರಾಟಗಾರ ಹೆಂಗೆ ಹೋರಾಟಗಾರ ಹೆಂಗೆ ಸರ್ ನ್ಯಾಯ ಸಿಗೋದು?
ಕಾಪಿ ಇದ್ದರೆ ಜೆರಾಕ್ಸ್ ಮಾಡಿಸಿಟ್ಟಿದ್ದೀನಿ, ನೋಡ್ತೀನಿ ತಡ್ರಿ ಅದು.
ಹಾ, ದಯಮಾಡಿ ನಮ್ಗೊಂದು ಕಾಪಿ ಕಳ್ಸಿ ಸರ್, ಏನು ಎತ್ತ ಅಂತ.
ಆಯ್ತು ಆಯ್ತು, ಓಕೆ ಓಕೆ,
ನಾವು ಸರ್ ಪ್ರಾಮಾಣಿಕವಾಗಿ ಹೋರಾಟ ಮಾಡೋರ್ಗೆ ಅಧಿಕಾರಿಗಳು ಬೆಂಬಲ ಕೊಡ್ಲಿಲ್ಲ ಅಂದ್ರೆ ಹಾ ನೋಡಿ, ಅಧಿಕಾರಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಪ್ರಾಮಾಣಿಕ ಹೋರಾಟ ಮಾಡೋರ್ಗೆ ಬೆಂಬಲ ಕೊಡ್ಲಿಲ್ಲ ಅಂದ್ರೆ ಅವ್ರ ಮಕ್ಳಿಗೆ ಮಾಡೋ ದ್ರೋಹ, ಅವ್ರ ಅಪ್ಪ ಅಮ್ಮದಿರಿಗೆ ಮಾಡೋ ದ್ರೋಹ, ಸಂವಿಧಾನಕ್ಕೆ ಮಾಡೋ ದ್ರೋಹ ಸರ್ ಅದು.
ಆಯ್ತು ಆಯಿತು. ನಾನು ಅದಕ್ಕೆ ಅಲ್ವಾ ನಿಮಗೆ ಫೋನ್ ಮಾಡಿದ್ದು, ಅವ್ನು ಕಟ್ಕೊಂಡು ನಮಗೇನಾಗಬೇಕಾಗಿದೆ. ಹಾಂ, ಹೌದು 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 ಕರೆಕ್ಟು. ಹೌದು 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 ಹೌದು, ಓಕೆ ಓಕೆ, ನೋಡ್ತೀನಿ ಬಿಡಿ.
ನೀವೇ ಹೇಳಿದ್ರೆ ನೋಡಿ, ನಾಲ್ಕು ಎಷ್ಟೊಂದು ಲೆಟರ್ ಕಳ್ಸಿದ್ವಿ, ಜಿಲ್ಲಾಧಿಕಾರಿಗಳು ಅವ್ರ ಮೇಲೆ ಕ್ರಮನೇ ತಗೊಂಡಿಲ್ಲ ಅಂತ ನೀವೇ ಹೇಳಿದ್ರಿ.
ಅವ್ರು ಏನು ತಗೊಳ್ಳೋದೇ ಇಲ್ವಲ್ಲ, ನಾನು ನೋಡಿದ್ದೀನಿ ಐದಾರು ಸರಿ ಬಂತು, ಏನು ತಗೊಳ್ಳಲ್ಲ, ಕ್ರಮನೇ ತಗೊಳ್ಳಲ್ಲ, ಆರಾಮಾಗಿದ್ದಾನೆ ಇವನು ಅಂತ ನಾನು ಅಂದ್ಕೊಂಡೆ.
ನೀವೇ ಹಂಗ ಅಂದಿದ್ರಿ ಅಂತದ್ರಲ್ಲಿ ಈಗ ನಿಮ್ಗೂ ನಿಮ್ಗಿಂತ ಮೇಲ್ಪಟ್ಟ ಅಧಿಕಾರಿ.
ಹಾಂ, ಅದಕ್ಕೆ ನಿಮಗೆ ಫೋನ್ ಮಾಡಿದೆ, ಕಳಿಸ್ಲಾ ಅಂತ.
ಹಾ
ಅವತ್ತೇ ರೆಡಿ ಮಾಡಿ ಕಳಿಸ್ಬಿಟ್ಟೆ ಡಿ ಸಿಗೆ. ಅದನ್ನು ನಿಮ್ಗೊಂದು ಕಾಪಿ ಹಾಕಬೇಕು ಅಂದ್ಕೊಂಡು ಇದು ತೆಗೆದು ಇಟ್ಕೊಂಡೆ, ಅದು ಎಲ್ಲಿ ಹಾಕಿ ನೋಡಿ, ನನ್ನ ಹತ್ರ ಇದೆ, ಒಟ್ಟು ಹುಡುಕ್ಬೇಕಂತ ನೋಡೋಣ.
ಹಾ ದಯಮಾಡಿ ಅದೊಂದು ಕಾಪಿ ಕಳ್ಸಿ ಸರ್ ನಮ್ಗೆ.
Okay okay okay.